ಸಬ್ಕಾ ಮಾಲಿಕ್ ಏಕ ಎನ್ನುವ ಹಾಗೆ ಅವರವರ ಧರ್ಮಗಳನ್ನು ಪ್ರೀತಿಸಿ ಇತರೆ ಧರ್ಮಗಳನ್ನು ಗೌರವಿಸುವುದು ನಮ್ಮ ಭಾರತೀಯ ಪರಂಪರೆ, ಸಂಸ್ಕೃತಿ. ಹಾಗಾಗಿ ಈ ಒಂದು ರಾಮನ ವೇಷದಲ್ಲಿ ಮತ್ತು ಶ್ಯಾಮನ ಕೃಷ್ಣನ ವೇಷದಲ್ಲಿ, ಅಲ್ಲಾನ ವೇಷದಲ್ಲಿ, ಯೇಸುವಿನ ವೇಷದಲ್ಲಿ ನೃತ್ಯ ಮಾಡಿದ್ದಾರೆ. ಹಾಗಾಗಿ ಆ ಮಕ್ಕಳಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಪ್ರೋತ್ಸಾಹ ಆ ಮಕ್ಕಳಿಗೆ ಇರಲಿ ಎಂದು ಶುಭ ಹಾರೈಸುತ್ತಾ, ಹಾಕಿಕೊಂಡಿರು ನೃತ್ಯ ಮಾಡಿರ್ತಕ್ಕಂಥ ಅಭಿರಾಮ್ ನಾಯಕ್ ಉಲಗುಂಚಿ ಸಾಕಿನ್ ಗೋನ್ವಾರ್ ಇವರು 5 ವರ್ಷದ ಮುದ್ದು ಮಗ, ನನ್ನ ಮಗನು. ಹಾಗೂ ಶ್ರೀರಾಮನ ಪಾತ್ರದಲ್ಲಿ ನೃತ್ಯ ಮಾಡಿರ್ತಕ್ಕಂಥ ಶ್ರೀ ಗೌರಿ ನಾಯಕ್ ಮಾನ್ವಿ ಇವರು 4 ವರ್ಷ ನನ್ನ ಅತ್ತಿಗೆಯ ಮಗಳು. ಮತ್ತು ಭರತನಾಟ್ಯ ನೃತ್ಯ ಮಾಡಿರ್ತಕ್ಕಂಥ ಶ್ರೀನಿಧಿ ನಾಯಕ್ ಮಾನ್ವಿ 7 ವರ್ಷ, ಇವರು ಸಹ ನನ್ನ ಅತ್ತಿಗೆಯ ಮಗಳು. ಮತ್ತು ಅಲ್ಲಾನ ರೂಪದಲ್ಲಿ ನೃತ್ಯ ಮಾಡಿರ್ತಕ್ಕಂಥ ಕುಮಾರಿ ಅನನ್ಯ ನಾಯಕ್ ಉಲ್ಗುಂಚಿ ಸಾಕಿನ್ ಗೋನ್ವಾರ್ 3 ವರ್ಷದ ಬಾಲಕಿ, ಇವರು ನನ್ನ ಮಗಳು. ಮತ್ತು ಯೇಸುವಿನ ಪಾತ್ರಧಾರಿಯಾಗಿರ್ತಕ್ಕಂಥ ಶ್ರೀ ರಕ್ಷಾ ನಾಯಕ್ ಮಾನ್ವಿ 4 ವರ್ಷ, ಇವರು ನನ್ನ ಅತ್ತಿಗೆಯ ಮಗಳು. ಈ ಎಲ್ಲ ಮುದ್ದು ಮಕ್ಕಳಿಗೆ ಪರಮ ಪೂಜ್ಯ ಗುರುಗಳು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತ ಉಡುಗೊರೆ ನೀಡುವಂತಹ ಸುಸಮಯ. ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಈ ಮುದ್ದು ಮಕ್ಕಳ ವಿದ್ಯಾರ್ಥಿಯ ಜೀವನ ಸುಖಮಯವಾಗಿ ಉನ್ನತ ಸ್ಥಾನಕ್ಕೆ ಹೋಗಲಿ ಎಂದು ಶುಭ ಹಾರೈಕೆ ಮಾಡಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು.
ಅಪ್ಪ, ಹಂಗೆ ಇರ. ಅಪ್ಪ, ಇಲ್ಲಿ ನೋಡ್ರಪ್ಪ. ಅಪ್ಪ, ಅಪ್ಪ, ಇಲ್ಲಿ.
ತ್ರೇತಾಯುಗದ ಹಾಗೂ ದ್ವಾಪರ ಯುಗದ ಕೃಷ್ಣ, ಶ್ರೀರಾಮಚಂದ್ರ ಹಾಗೂ ಇಸ್ಲಾಂ ಧರ್ಮದಲ್ಲಿ ಬರ್ತಕ್ಕಂಥ ಅಲ್ಲಾನ ರೂಪ ಹಾಗೂ ಕ್ರೈಸ್ತ ಧರ್ಮದಲ್ಲಿ ಬರ್ತಕ್ಕಂಥ ಯೇಸು ಕ್ರಿಸ್ತನ ನೃತ್ಯ ಮಾಡಿರ್ತಕ್ಕಂಥ ಮುದ್ದು ಪುಟಾಣಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಅಭಿನಂದನೆಗಳು.